ಯೋಗಿ ಆದಿತ್ಯನಾಥ್ ಆಗ್ತಾರ ಮಾದಾರ ಶ್ರೀಗಳು? ಲೋಕಸಭೆ ಅಖಾಡಕ್ಕೆ ಧುಮುಕ್ತಾರ ಮಾದಾರ ಶ್ರೀಗಳು ಅನ್ನುವಂತಹ ಪ್ರಶ್ನೆ ಹುಟ್ಕೊಂಡಿದೆ. ದಕ್ಷಿಣ ಭಾರತದ ಯೋಗಿ ಆದಿತ್ಯನಾಥ್ ಆಗ್ತಾರ ಮಾದಾರ ಶ್ರೀಗಳು? ಚಿತ್ರದುರ್ಗ SC ಮೀಸಲು ಕ್ಷೇತ್ರದಿಂದ ಮಾದಾರ ಶ್ರೀ ಅಖಾಡಕ್ಕೆ ಇಳಿತಾರ? ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಅಚ್ಚರಿಯ ಅಭ್ಯರ್ಥಿ ಅನ್ನುವಂತೆ ಮಾದಾರ ಶ್ರೀಗಳು ಅಖಾಡಕ್ಕಿಳಿತಾರ? ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇದೆ ಮಾದಾರ ಚೆನ್ನಯ್ಯ ಶ್ರೀ ಹೆಸರು. ಪರಿಶಿಷ್ಟ ಜಾತಿಯ ಎಡಗೈ ಮತವನ್ನ ಸೆಳೆಯೋದಕ್ಕೆ ಬಿಜೆಪಿ ಭರ್ಜರಿ ಪ್ಲಾನ್ ಅನ್ನ ಮಾಡ್ತಾ ಇದೆ. ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕಿಳಿಸೋದಕ್ಕೆ RSS ಕೂಡ ಚಿಂತನೆಯನ್ನ ನಡೆಸಿದೆ. ಚುನಾವಣೆಯಲ್ಲಿ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಭಾರಿ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಚುನಾವಣೆ ಸ್ಪರ್ಧೆ ಕುರಿತು ಎಲ್ಲೂ ಕೂಡ ಮಾದಾರ ಶ್ರೀಗಳು ರಿಯಾಕ್ಷನ್ ಕೊಟ್ಟಿಲ್ಲ. ಸ್ಪರ್ಧೆ ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಶ್ರೀಗಳ ಮೌನ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ. ಇನ್ನೂ ಕೂಡ ಅವರು ಸೈಲೆಂಟ್ ಆಗೇ ಇದ್ದಾರೆ. ಈ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಸದ್ಯಕ್ಕೆ ಈಗ ಶ್ರೀಗಳ ಹೆಸರು ಮುನ್ನೆಲೆಗೆ ಬರ್ತಾ ಇದ್ದಂತೆ ಜಿಲ್ಲೆಯಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇರುವಂತದ್ದು ಈಗ ಮಾದಾರ ಚೆನ್ನಯ್ಯ ಶ್ರೀಗಳ ಹೆಸರು. ಅವರು ಕೂಡ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಅದರಲ್ಲೂ ಮೀಸಲು ಕ್ಷೇತ್ರ, SC ಮೀಸಲು ಕ್ಷೇತ್ರ ಚಿತ್ರದುರ್ಗದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಸಾಕಷ್ಟು ವಿಚಾರಗಳು ಕೂಡ ಈಗ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಎಸ್ಸಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಯ್, ಈಗ ವಿನಾಯಕ್ ಅಚ್ಚರಿಯ ಅಭ್ಯರ್ಥಿ ಎನ್ನುವಂತೆ ಈಗ ಮಾದಾರ ಚೆನ್ನಯ್ಯ ಶ್ರೀಗಳು ಅಖಾಡಕ್ಕಿಳಿತಾರಾ ಅಥವಾ ಈ ಬಗ್ಗೆ ಮಾದಾರ ಚೆನ್ನಯ್ಯ ಶ್ರೀಗಳು ಕೂಡ ಎಲ್ಲೂ ಕೂಡ ರಿಯಾಕ್ಷನ್ ಕೊಟ್ಟಿಲ್ಲ. ಬರೀ ಇದು ಗಾಸಿಪ್ ಆಗಿರುವಂತದ್ದ ಅಥವಾ ನಿಜಕ್ಕೂ ಕೂಡ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ? ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ? ಬಿಜೆಪಿ ತೆರೆಮರೆಯಲ್ಲಿ ಏನೆಲ್ಲ ಕಸರತ್ತನ್ನ ನಡೆಸ್ತಿದ್ದಾರೆ?
ಚೈತ್ರ, ಏನು ಚಿತ್ರದುರ್ಗ ಜಿಲ್ಲೆಗೆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಜೆಪಿ ವಲಯದಲ್ಲಿ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರ ಹೆಸರು ಮುನ್ನೆಲೆಗೆ ಬರ್ತಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರು ದಲಿತ ಮತಗಳನ್ನ ಪಡಿಲಿಕ್ಕೆ ಒಂದು ತಂತ್ರಗಾರಿಕೆಯನ್ನ ರೂಪಿಸುವಂತಹ ನಿಟ್ಟಿನಲ್ಲಿ ಈ ರೀತಿಯ ಚರ್ಚೆ ಮುನ್ನೆಲೆಗೆ ಬಂದಿದೆ ಅನ್ನುವಂತ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು.
ಕಂಟಿನ್ಯೂ ಮಾಡಿ ವಿನಾಯಕ್.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಈಗ ಸದ್ಯಕ್ಕೆ ಚಿತ್ರದುರ್ಗ SC ಮೀಸಲು ಕ್ಷೇತ್ರದಿಂದ ಮಾದಾರ ಚೆನ್ನಯ್ಯ ಶ್ರೀಗಳು ಅಖಾಡಕ್ಕಿಳಿತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಬಿಜೆಪಿ ನಾಯಕರು ಹಾಗೆ RSS ನಾಯಕರು ಕೂಡ ಈಗ ತೆರೆಮರೆಯಲ್ಲಿ ಕಸರತ್ತನ್ನ ಮಾಡ್ತಿದ್ದಾರೆ. ಮತ್ತೊಂದ್ ಕಡೆ ಪರಿಶಿಷ್ಟ ಜಾತಿಯ ಮತಗಳನ್ನ ಸೆಳೆಯೋದಕ್ಕೆ ಈಗ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕಿಳಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇದೇ ವಿಚಾರವಾಗಿ ಮಾದಾರ ಚೆನ್ನಯ್ಯ ಶ್ರೀಗಳು ಯಾವುದೇ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ, ಅವರು ಮೌನವನ್ನ ಮುರಿದಿಲ್ಲ. ಏನು ಕಣದಿಂದ ನಾರಾಯಣಸ್ವಾಮಿ ಹಿಂದಕ್ಕೆ ಸರಿತಾರಾ? ಕೇಂದ್ರ ಮಂತ್ರಿ ಮಾಡಿದ್ರು ಅಷ್ಟಾಗಿ ಜನರಿಗೆ ಹತ್ತಿರ ಆಗಿಲ್ಲ. ರಾಜ್ಯ ರಾಜಕಾರಣಕ್ಕೆ ಮರಳೋದಕ್ಕೆ ನಾರಾಯಣಸ್ವಾಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಿದ್ದಾರೆ. ಆಗ ಈ ಹಿನ್ನೆಲೆಯಲ್ಲಿ ಮಾದಾರ ಶ್ರೀಗಳ ಪರ ಬಿಜೆಪಿ ಒಲವನ್ನ ತೋರಿಸಿದ್ದಾರೆ. ವಿನಾಯಕ್, ನೀವು ಹೇಳ್ತಾ ಇದ್ರಿ ಇವಾಗ ಚಿತ್ರದುರ್ಗ SC ಮೀಸಲು ಕ್ಷೇತ್ರದಿಂದ ಮಾದಾರ ಚೆನ್ನಯ್ಯ ಶ್ರೀಗಳು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ, ಇವ್ರು ಸ್ಪರ್ಧೆ ಮಾಡಿದ್ರೆ ನಾರಾಯಣಸ್ವಾಮಿ ಅವರು ಹಿಂದೆ ಸರಿಯುವಂತಹ ಸಾಧ್ಯತೆಗಳಿದೆಯಾ? ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಚೈತ್ರ, ಈಗಾಗಲೇ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಈಗಾಗಲೇ ಕಳೆದ ಒಂದೆರಡು ತಿಂಗಳ ಹಿಂದೆ ಅಷ್ಟೇ ಲೋಕಸಭಾ ಕ್ಷೇತ್ರದ ಏನು ಸಂಸದರು ಇದ್ದಾರೆ, ಈಗಿನ ಹಾಲಿ ಸಂಸದರು ಎ ನಾರಾಯಣಸ್ವಾಮಿ ಅವರು ಈ ಬರುವಂತ ಚುನಾವಣೆಯಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಇದೇ ಕಾರಣಕ್ಕಾಗಿ ಇದೀಗ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳ ಹೆಸರು ಮುನ್ನೆಲೆಗೆ ಬಂದಿದೆ ಅನ್ನುವಂತ ಚರ್ಚೆ ಈಗ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಬಿಜೆಪಿ ವಲಯದ ಕೇಂದ್ರ ಮತ್ತು ರಾಜ್ಯ ಮುಖಂಡರು ಈ ರೀತಿಯ ಒಂದು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರುವಂತದ್ದು. ಏನು ಕರ್ನಾಟಕದಲ್ಲಿ ದಲಿತ ಕಾರ್ಡನ್ನ ಪ್ಲೇ ಮಾಡ್ಲಿಕ್ಕೆ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಕಣಕ್ಕೆ ಇಳಿಸುವಂತ ಪ್ಲಾನ್ ಅನ್ನ ಮಾಡಿದ್ದಾರೆ ಅನ್ನುವಂತ ಚರ್ಚೆ ಗ್ರಾಸವಾಗಿದ್ದು, ಇದು ಕೇವಲ ಈ ಚುನಾವಣೆ ಅಷ್ಟೇ ಅಲ್ಲ, ಕಳೆದ 2018ರ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇವರ ಏನು ಹೊಳಲ್ಕೆರೆ ಮೀಸಲು SC ಕ್ಷೇತ್ರ ಇತ್ತು, ಅಲ್ಲಿಂದಲೂ ಕೂಡ ಇವರನ್ನ ಸ್ಪರ್ಧೆಗೆ ಇಳಿಸ್ಬೇಕು ಅನ್ನುವಂತ ಚಿಂತನೆ ನಡೆದಿತ್ತು. ಆದ್ರೆ ಅವರು ಎಲ್ಲಿಗೂ ಕೂಡ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಥವಾ ರಾಜಕಾರಣಕ್ಕೆ ಬರ್ತೀನಿ ಅನ್ನುವಂತಹ ಯಾವುದೇ ಅಭಿಪ್ರಾಯವನ್ನು ಕೂಡ ಇಲ್ಲಿವರೆಗೂ ಹಂಚಿಕೊಂಡಿಲ್ಲ. ಈಗಲೂ ಕೂಡ ಅಂತದ್ದೇ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಇದೀಗ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಅವರನ್ನ ಈ ಲೋಕಸಭಾ ಕ್ಷೇತ್ರಕ್ಕೆ ಕಣಕ್ಕೆ ಇಳಿಸಿದ್ದೇ ಆದ್ರೆ ಕರ್ನಾಟಕದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಮಾದಿಗ ಮತಗಳನ್ನ ಸೆಳೆಯಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಬಿಜೆಪಿ ತೀರ್ಮಾನ ಮಾಡಿರುವಂತದ್ದು ಅನ್ನುವಂತ ಚರ್ಚೆ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ಈವರೆಗೂ ಕೂಡ ಮಾದಾರ ಚೆನ್ನಯ್ಯ ಶ್ರೀಗಳು ಎಲ್ಲಿಯೂ ಕೂಡ.
ಓಕೆ, ಧನ್ಯವಾದಗಳು ವಿನಾಯಕ್ ತಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.